ತಾತ ನಿಮ್ಮ ಹೆಸರು?
ಅಂಜಿನಪ್ಪ.
ಆಂಜಿನಪ್ಪ.
ಹ್ಞೂ.
ಯಾವೂರು?
ಓಬಳಾಪುರ.
ಓಬಳಾಪುರ.
ಹ್ಞೂ ಹ್ಞೂ.
ಮಧುಗಿರಿ ರೋಡಾ?
ಹಾಂ, ಮಧುಗಿರಿ ರೋಡ್.
ಮಧುಗಿರಿ ರೋಡು ಪಂಚಾಯತಿ ಮುಂದೆನೆ ಮನೆ.
ಹಾಂ, ಮನೆ.
ಹಾಂ. ತಾತ ಕರುಗಳು ಎಲ್ಲಿ ತಂದವು?
ಸಂತೆಗೆ.
ಸಂತೆಗೆ.
ಹ್ಞೂ.
ಏನು ಬೆಲೆ ಆಗಿದ್ವು ಅವಾಗ?
ಆವಾಗ ದುಡ್ಡು ಎಷ್ಟನ ಆಗಲಿ, ಇವಾಗ ಹೇಳ್ಕೊಳಕ್ಕಾಗಲ್ಲ.
ಹಾಂ
ಆವಾಗ ಎಷ್ಟೋ ಕೊಟ್ಟಿದ್ದೀವಿ, ಇವೆಲ್ಲ ಹೇಳ್ಕೊಂಡ್ರೆ ನಮಗೆ ಮರ್ಯಾದೆ ಬರೋಲ್ಲ.
ಹಾಂ ಹಾಂ ಹಾಂ.
ಇವಾಗ ಇರೋ ಬೆಲೆ ಹೇಳಿದ್ದೀನಿ,
ಇವಾಗ ಬೆ ಇವರ ಬೆಲೆ ಎಷ್ಟು?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು ಹೇಳ್ತಾ ಇದ್ದೀರಾ.
ಹ್ಞೂ.
ಇನ್ನೂ ಅಲ್ಲಿ ಮಾಡಿಲ್ಲ ಕರುಗಳು?
ಇಲ್ಲ ಇಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ಹಾಂ. ಇವಾಗ ಒಂದು ಇಪ್ಪತ್ತು ಹೇಳ್ತಾ ಇದ್ದೀರಾ ವ್ಯಾಪಾರ?
ಹ್ಞೂ.
ಯಾವ ಜಾತ್ರೆ ಮಾಡೋದು?
ಇನ್ನು ನಮಗೆ ಇಂಥ ಜಾತ್ರೆ ಅಂತ ಒಪ್ಪಿಲ್ಲ.
ಹಾಂ,
ಎಲ್ಲಿಗೆ ಹೋಗ್ತೀವೋ ಗೊತ್ತಿಲ್ಲ. ಎಲ್ಲಿ ಇಲ್ಲೇ ಯಾರನ್ನ ಬಂದರೆ ಇಲ್ಲೇ ಮಾರ್ಕೊಂತೀವಿ.
ಇಲ್ಲೇ ಮಾರ್ಕೊಂತೀರಾ?
ಹ್ಞೂ.
ಹಾಂ.
ನಮ್ಮ ಹುಡುಗ ಪುರ್ಸೊತ್ತಾಗಿಲ್ಲ, ಜಾತ್ರೆಗೆ ಪಾತ್ರೆಗೆ ಓಡಾಡೋಕ್ಕಾಗಲ್ಲ.
ಇನ್ನೇನು ಸಿದ್ಧಗಂಗೆ ಇನ್ನೊಂದು ವಾರ ಐತೆ.
ಅವ್ ಅವನಿಲ್ಲದ ಮೇಲೆ ಅವನಿಲ್ಲದ ಮೇಲೆ ನಾವು ಮಾಡೋಕ್ಕಾಗಲ್ಲ.
ಹಾಂ, ನಿಮ್ಮ ಕೈಗೆ ಅಲ್ಲಿ ಆಚೆ ಬಿಡೋಕ್ಕೆ.
ಇಲ್ಲಪ್ಪ, ನಮ್ಮ ಕೈಲಾಗಲ್ಲ.
ಹಾಂ, ಕೆಲಸ ಎಲ್ಲ ಮಾಡಿದ್ದೀರಾ?
ಹಾಲು ಹುಡುಗಿವಿ ಅಷ್ಟೇ.
ಹಾಂ ಸರಿ. ಹಾಂ,
ಹ್ಞೂ.
ನೀವು ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ?
ನಾವು ಈಗಾಗಲೇ ಭಾಳ ವರ್ಷದಿಂದ ಕಟ್ಟಿದ್ದೀವಿ. ಆಲೇ ನಮ್ಮ ಇಲ್ಲ ನಿಂತೋಗಿದೆ.
ಹಾಂ ಹಾಂ.
ಈ ವರ್ಷ ಕಟ್ಟಿದ್ದೀವಿ ಕಟ್ಟಿದ್ದೀವಿ.
ಈ ವರ್ಷಕ್ಕೆ ತಿರ್ಗಾ ಕಟ್ಟಿದ್ದೀರಾ? ಹಾಂ. ಏನೇನು ತಿಂಡಿ ಕೊಡ್ತೀರಾ ನೀವು?
ಈಗ ಏನು ಕೊಡೋಣ, ಹುಲ್ಲು ಹಾಕ್ತೀವಿ, ಮೇವಿಕ್ತೀವಿ, ಹುಲ್ಲು ಹಾಕ್ತೀವಿ, ಮೇವಿಕ್ತೀವಿ, ಬೂಸ ಇಕ್ತೀವಿ.
ಹಾಂ ಹಾಂ, ಅಷ್ಟೇ. ಆಚೆಗೇನು ಹೊಡೆಯಲ್ಲ?
ಇಲ್ಲ.
ನಮ್ಮ ಅಂಥವಲ್ಲೇ ಕಟ್ಟಿ ಮೇವಾಕ್ತೀರಾ? ವರ್ಷ ಅಪ್ಪತ್ತು ವರ್ಷ ಒಂಬತ್ತು ಕಾಲ
ಹ್ಞೂ ಸ್ವಾಮಿ, ನೀವು ನಾವು ಇದನ್ನು ಬಿಟ್ಟು ನಮ್ಮ ಕೈಲಿ ಹಿಡಿಯೋಕ್ಕಾಗಲ್ಲ.
ಹಿಡಿಯೋಕ್ಕಾಗಲ್ಲ.
ಹ್ಞೂ ಹ್ಞೂ.
ಏನಿದ್ರು ಕಟ್ಟಿತ್ತವಲೇ ಮೇವು.
ಅಷ್ಟೇ.
ಹಾಂ. ಇದು ಒಂಟಿ ಕರ?
ಅದನ್ನು ಹೊಡ್ಕೊಂತೀರ?
ಹಾಂ, ಅದು ಬರ್ರಿ ಮಾತಾಡ್ರಿ,
ಹ್ಞೂ, ಮಾಡಿ ಬರ್ರಿ.
ಬರ್ರಿ ಅಲ್ಲಿಗೆ.
ಈ ಹತ್ತು.
ತಾತ ಇದು ಮನೆಗೆ ಹುಟ್ಟಿದ ಕರ?
ಹ್ಞೂ ಸ್ವಾಮಿ,
ಎಷ್ಟು ತಿಂಗಳಾಯ್ತು ಕರ ಹುಟ್ಟಾಲೇನೆ?
ಆಲೇ ಐದು ತಿಂಗಳಾಗಿದೆ.
ಐದು ತಿಂಗಳು.
ಹ್ಞೂ.
ಹೆಣ್ಗರನಾ?
ಹಾಂ, ಹೆಣ್ಗಾರ.
ಹಾಂ. ಮನೆಗೆ ಒಂದು ಹಸನು ಮಡಿಕೊಂಡಿದ್ದೀರಾ?
ಒಂದು ಐದು ಸ್ವಾಮಿ, ಹೊಸ ಅದ್ರಲ್ಲಿ ಐತಲ್ಲ
ಹಾಂ. ಎಲ್ಲಿ ಯಾವ ಓರಿ ಬಿಡ್ಸೋದು ನೀವು? ಓರಿ ಓರಿ ಸಂಪತ್ತು.
ಗುಂಡ್ಕಲ್ಲು. ಹ್ಞೂ.
ತಾತ, ಇದೇ ಹಸ?
ಹ್ಞೂ, ಇದೆ ಇದೆ.
ನೀವೆಲ್ಲಿ ತಗೊಂಬಂದಿದ್ದ ಹಸನ?
ಗೊಲ್ ಗೊಲ್ರಟ್ಟೆಗೆ.
ಗೊಲ್ರಟ್ಟೆಗ? ಅಲ್ಲೇ ಕಡೆನ ಅಲ್ಲೋ?
ಹ್ಞೂ, ಕಡೆ.
ಎಷ್ಟು ಸೂಲು ಇದೆ ನಿಮ್ಮ ಮನೆಗೆ?
ನಮ್ಮ ಮನೆಗೆ ಮೂರು ಸೂಲು ಇದ್ದವು.
ಮೂರು ಸೂಲು?
ಹ್ಞೂ, ಮೂರು ಸೂಲು ಕಣ್ಪೆ.
ಎರಡಾ? ಮೂರು ಮೂರು ಸೂಲಾ?
ಓ ಓ
ಎಂತೆಂಥ ಕರ ಐತೈತೆ ಮೂರು ಸೂಲು?
ಹೋರಿಕರ ಎರಡು.
ಎರಡು. ಹಾಂ, ಚೆನ್ನಾಗಿ ಹುಟ್ಟಿದ್ವು ಹೋರಿ ಕರ?
ಹ್ಞೂ, ಚೆನ್ನಾಗಿ ಗೊತ್ತಿದ್ವು.
ಹಾಂ.
ಹೊಸ ಇವಾಗ ಹೆಣ್ಗರ ಇದ್ದವು.
ಏನು ಬೆಲೆ ಕೊಟ್ಟಿದ್ರಿ ಹೋರಿ ಕರುಗಳ?
ಹೋರಿಕರುಗಳು ಅವಾಗ ಎಷ್ಟೆಷ್ಟು ಕಮ್ಮಿ, ಅವಾಗ ಕಮ್ಮಿ.
ಕಮ್ಮಿ.
ನಾವು ಬೆಲೆ ಕಟ್ಟೋಕ್ಕಾಗಲಿಲ್ಲ, ಬಣ್ಣ ಸರಿಗಿರಲಿಲ್ಲ.
ಹಾಂ ಹಾಂ ಹಾಂ. ಯಾ ಕಯಾಸಿಗೆ ಒಂದು ಜೊತೆ ಹೋರಿ ಕಟ್ಕೊಂಡಿದ್ದೀರಾ, ಮನೆಗೆ ಒಂದು ಹಸ ಐತೆ.
ಹ್ಞೂ ಕಣ್ ಹ್ಞೂ ಕಣ್ರಪ್ಪ.
ಹಾಂ, ಸರಿ ಆಯ್ತು.
ಹ್ಞೂ, ಬಾ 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 ಬಾ.
ಏಯ್.
ಏನು ನೋಡ್ಕೊಳಪ್ಪ.